Friends, welcome back to my channel. Plate cover ಏನೈತವಲ್ರಿ, ಇದು ನಿನ್ನೆ ಮೊನ್ನೆ ಎರಡು ವಿಡಿಯೋ ಆಗಿದಾವ. ಇವತ್ತು ಮೂರನೇ ದಿನದ ನೋಡ್ರಿ ವಿಡಿಯೋ. 8ಕ್ಕೆ ಬಂದೈತೆ ನೋಡ್ರಿ ಇದು ಕೌಂಟ. 2, 4, 6, 8. ಹಿಂಗನ ಲೆಸ್ ಮಾಡ್ಕೊತ ಈಗ ಒಂದರ ತನಕ ಬರ್ಬೇಕ್ರಿ ಇದು. ಹೆಂಗಂತ ಹೇಳ್ಕ್ಯಾರ ನೋಡೋಣ ಬರ್ರಿ. ನೋಡ್ರಿ, ಮಾರ್ಕರ ತಾವು ಹಾಕಿಟ್ರೆ ಉತ್ಸಂಗಿಲ್ಲ ರೀ. ಹಂಗೆ ಇಟ್ರೆ ನೀವು ಒಂದು ಸೇಫ್ಟಿ ಪಿನ್ ಇರ್ತಾವಲ್ಲ, ಅದನ್ನಾದ್ರೂ ಜಾಯಿಂಟ್ ಇದನ್ನು ಮಾಡಿ ಹಾಕಿಟ್ಕೋಬೋದು. ಇಲ್ಲಾಂದ್ರೆ ಇಂಥ ಮಾರ್ಕರ ಸಿಗ್ತಾವ್ರಿ, ಅವ್ನ ಹಾಕಿಟ್ಕೊಂಡ್ರೆ. ಇಲ್ಲಾಂದ್ರೆ ಹಂಗೆ ಇಟ್ರೆ ಏನಾಕೈತಿ, ಹಿಂಗೆ ಹಿಡ ಜಗ್ಗುಟ್ಲೆ ಹೋಗ್ಬಿಡ್ತಾವಲ್ರಿ ಅವ. ಅದ್ರ ಸಂಬಂಧ ಮಾರ್ಕರ್ ಹಾಕಿಟ್ಟಿದ್ನಿ. 3 ಚೈನ್ ಅದು ನೋಡ್ರಿ. ಆಲ್ರೆಡಿ ಒಂದು ಚೈನ್ ಹಾಕಿಟ್ಟಿದ್ನಿ ಅದನ್ನ. ಈಗ 2 ರೌಂಡ್ ಅಷ್ಟೇ ತೋರಿಸ್ತೀನಿ ರೀ ವಿಡಿಯೋ. ಲಾಸ್ಟ್ ಅಂದ್ರೆ ಏನು ಸೇಮನ್ನ ಐತಲ್ಲ, ಇನ್ನೇನು ಲೆಸ್ ಮಾಡ್ಕೊತ ಹೋಗೋದಾಗ ಗೊತ್ತಾಕತ್ತ ಅನ್ಕೊಂಡೇನೆ. ಇಲ್ಲಿ ನೋಡ್ರಿ 3 ಬಂದಾವ ಇವ. ಈ ಗ್ಯಾಪ್ ನೋಡ್ರಿ, ಇಲ್ಲಿ 1, 2, 3, 4 ಅದಾವಲ್ಲ, ಈ ಗ್ಯಾಪ್ನೊಳಗೆ ಒಂದೊಂದು ಡಬಲ್ ಕ್ರೋಶೆ ಹಾಕೊಂತ ಹೋಗ್ಬೇಕ್ರಿ. ಒಂದು ಚೈನ, ಒಂದು ಡಬಲ್ ಕ್ರೋಶೆ, ಒಂದು ಚೈನ, ಒಂದು ಡಬಲ್ ಕ್ರೋಶೆ, ಒಂದು ಚೈನ, ಒಂದು ಡಬಲ್ ಕ್ರೋಶೆ ರೀ. ಲಾಸ್ಟ್ ಒಂದು ಚೈನ, ಇಲ್ಲಿ ಎರಡರ ನಡಕ್ಕೆ ಎರಡನ, ಮತ್ತು ಒಂದು ಚೈನ, 4 ಗ್ಯಾಪ್ನೊಳಗೆ ಒಂದೊಂದು ಡಬಲ್ ಕ್ರೋಶೆ. ಚೈನ್ ಹಾಕ್ಕೊಳ್ಳೋದು ಮರಿಬಾರ್ದು ರೀ, ಅಂದ್ರೆ ಇದಾಗುಲ್ಲ. ಚೈನ್ ಹಾಕ್ಕೊಳ್ಳೋದು ಅಕಸ್ಮಾತ್ ಒಂದು ಕಡೆ ಎಲ್ಲ ಮರೆತರೂ ನಡಿತೈತಿ, ಆದರೆ ಇಲ್ಲಿ ಒಂದು ಡಬಲ್ ಕ್ರೋಶೆ ಆದಿಂದ ಒಂದು ಚೈನ್ ಕಂಪಲ್ಸರಿ ಹಾಕ್ಕೊಳ್ಬೇಕು ನೋಡ್ರಿ, ಇಲ್ಲಾಂದ್ರೆ ಮುದ್ದೆ ಬರ್ತಾವಿವ. ನೋಡ್ರಿ, ಇದು ಕಾರ್ನರ್ ಈ ಥರ ಅಗಲ ಬಂತಲ್ಲ, ಈಗ ಇದೇ ಕಡಿಮೆ ಬರ್ತೈತೆ ರೀ. 1, 2, 3 ಚೈನ. ಈಗ ನೋಡ್ರಿ, 1, 2, 3, 4, 5, 6, 7 ಬರ್ತಾವ್ರಿ ಇಲ್ಲಿ. 2, 3, 4, 5, 6, 7, ಮತ್ತು 3 ಚೈನ. ಇಲ್ಲಿ ಸೇಮ್ ಮತ್ತು ನಾಲ್ಕರ ಮ್ಯಾಗ ನಾಲ್ಕನ ರೀ, ನಾಲ್ಕರ ನಡಕ್ಕೆ ಒಂದು ಚೈನ. ಇಲ್ಲಿ 4 ಗ್ಯಾಪ್ ಅದಾವಲ್ಲ, ಒಂದೊಂದಕ್ಕೂ ಒಂದೊಂದು ಡಬಲ್ ಕ್ರೋಶೆ, ಒಂದು ಚೈನ್ ನೋಡ್ರಿ, ಮರಿಬಾರ್ದು.
ಒಂದು ಚೈನ, ಇಲ್ಲಿ ಎರಡು ನಡಕ್ಕೆ ಎರಡು ರೀ, ಒಂದು ಚೈನ, ಮತ್ತು ಇಲ್ಲಿ 4, ಒಂದು ಚೈನ್ ಹಾಕೋಬೇಕು ನೋಡ್ರಿ. ಚೈನ್ ಮರತ್ನಿ, ಒಂದು ಚೈನ, ಒಂದು ಡಬಲ್ ಕ್ರೋಶೆ, ಒಂದು ಚೈನ, ಒಂದು ಡಬಲ್ ಕ್ರೋಶೆ, ಒಂದು ಚೈನ, ಮತ್ತು ಇಲ್ಲಿ ನಾಲ್ಕರ ಮ್ಯಾಗ ನಾಲ್ಕು, ನಾಲ್ಕು ಡಬಲ್ ಕ್ರೋಶೆ ಇರ್ತಾವಲ್ಲ ರೀ, ಅವಕ್ರ ನಡಕ್ಕೆ ರೀ ಆಚೆ ಕಡೆ ಈಚೆ ಕಡೆ ಬಿಟ್ಟು ಸೆಂಟ್ರ್ ಒಳಗೆ 4, 3 ಚೈನ್, ಮತ್ತಿಲ್ಲಿ 7. ಇದೇ ಥರ ಕಂಟಿನ್ಯೂ ಆಕತ್ ನೋಡ್ರಿ ಈ ರೌಂಡ. ಇಲ್ಲಿ 4, ಇಲ್ಲಿ 4, ಒಂದು ನಾಲ್ಕರ ನಡಕ್ಕೆ 4, ಇವು 4 ಇದ್ರಿ, ಒಂದು ಚೈನ ಒಂದು ಡಬಲ್ ಕ್ರೋಶೆ ಈ ಥರ 4 ಬರ್ತಾವೆ. ಇಲ್ಲಿ ಎರಡರ ಮ್ಯಾಗ ಎರಡನ ಬರ್ತೈತಿ, ಮತ್ತು ಆಮ್ಯಾಗ ಒಂದು ಚೈನ ಒಂದು ಕಂಬ, ಇವು 4 ಬರ್ತಾವೆ. ಇಲ್ಲಿ ನಾಲ್ಕರ ಮ್ಯಾಗ 4, ಇಲ್ಲಿ 3 ಚೈನ, ಇವು 7 ಕೌಂಟ್ ಐತ್ರಿ, 7, ಮತ್ತು ಇಲ್ಲಿ 3 ಚೈನ, ಇಲ್ಲಿ ನಾಲ್ಕರ ಮ್ಯಾಗ 4, ಮತ್ತು ಇವು 4 ಇದ್ರಿ ಡಬಲ್ ಕ್ರೋಶೆ, ಒಂದು ಚೈನ, ಒಂದು ಡಬಲ್ ಕ್ರೋಶೆ, ಒಂದು ಚೈನ, ಇದು ಎರಡರ ಮ್ಯಾಗ ಎರಡನ, ಇವು ಮತ್ತು ಇಲ್ಲಿ 4, ಇಲ್ಲಿ ಮತ್ತು 4, ಇದೇ ಥರ ಕಂಟಿನ್ಯೂ ಆಕತ್ರಿ. ಈ ರೌಂಡ್ ಮುಗಿಸಿ ಮತ್ತೆ ಸಿಗ್ತೇನೆ ನೋಡ್ರಿ. ಈ ರೌಂಡ್ ಎಂಡ್ ಆತು ನೋಡ್ರಿ ಈಗ. ಮತ್ತು ಇಲ್ಲೇ ಜಾಯಿಂಟ್ ಮಾಡ್ಕೊಂಡೇನಿ. ಇಲ್ಲಿಂದ ಸ್ಲಿಪ್ ಸ್ಟಿಚ್ ಹಾಕೊಂತ ಇಲ್ಲಿಗೆ ಸೆಂಟ್ರಿಗೆ ಬಂದೆ. ಈಗ ಮತ್ತು 3 ಚೈನ್ ಹಾಕೋಬೇಕು. 3 ಚೈನ್, 3 ಡಬಲ್ ಕ್ರೋಶೆ ರೀ, 4 ಅದು ಇವು, ಒಂದು ಚೈನ, 4 ಕಂಬ ಮತ್ತು ಒಂದು ಚೈನ್ ಹಾಕೊಂಡೇನಿ. ಈಗ ಮತ್ತೊಂದು ಡಬಲ್ ಕ್ರೋಶೆ, ಇಲ್ಲಿ ಒಂದು ಡಬಲ್ ಕ್ರೋಶೆ, ಒಂದು ಚೈನ, ಒಂದು ಡಬಲ್ ಕ್ರೋಶೆ, ಒಂದು ಚೈನ, ಒಂದು ಡಬಲ್ ಕ್ರೋಶೆ, ಒಂದು ಚೈನ, ಒಂದು ಡಬಲ್ ಕ್ರೋಶೆ, ಒಂದು ಚೈನ್ ನೋಡಿರಿ, ಒಂದು ಚೈನ್ ಮತ್ತು ಇಲ್ಲಿ ಎರಡರ ನಡಕ್ಕೆ 2 ಮತ್ತು ಒಂದು ಚೈನ. ಈಗ ಇಲ್ಲಿ ಒಂದು ಡಬಲ್ ಕ್ರೋಶೆ, ಒಂದು ಚೈನ, ಚೈನ್ ಬರುತ್ತೆ ನೋಡ್ರಿ ಇಲ್ಲಿ. ಒಂದು ಚೈನ, ಒಂದು ಡಬಲ್ ಕ್ರೋಶೆ ಮತ್ತು ಒಂದು ಚೈನ್, ಒಂದು ಡಬಲ್ ಕ್ರೋಶೆ, ಒಂದು ಚೈನ್, ಒಂದು ಡಬಲ್ ಕ್ರೋಶೆ, ಒಂದು ಚೈನ.
3 ಚೈನ್. ಈಗ 6 ಬರ್ತಾವೆ ನೋಡ್ರಿ ಇಲ್ಲಿ. 1 2 3 4 5 6. ಇದೇ ಥರ ಲೆಸ್ ಹಾಕ್ಕೊಂತ ಹೋಗ್ತೈತ್ರಿ ಇದು. ಇದೇ ಥರನ ಇದು ಲೆಸ್ ಹಾಕ್ಕೊಂತ ಹೋಗ್ತೈತಿ, ಇದು ಹಿಂಗೆ ಬೆಳ್ಕೊಂತ ಹೋಗ್ತಾವೆ ನೋಡ್ರಿ. ಈಗ 5 ಬಂದಾವೆ ನೋಡ್ರಿ ಇವ. 1 2 3 4 5, ಇನ್ನು 6 ಬರ್ತಾವ, 7 ಬರ್ತಾವೆ, ಇಲ್ಲಿ ಹಂಗೆ 8 ಬರ್ತಾವೆ. ಇದೇನು ಈಗ 6 ಐತಲ್ಲ, ಇದು 5 4 3 2 1 ಇದೇ ಥರ ಲೆಸ್ ಹಾಕ್ಕೊಂತ ಹೋಗ್ತೈತೆ ನೋಡ್ರಿ. ಇನ್ನು ಇದನ್ನು ಮಾಡಲ್ರಿ ನಾ. ಇನ್ನು ಇದೊಂದು ರೌಂಡ್ ಈಗ ಏನು ತೋರ್ಸತ್ತೇನಲ್ಲ, ಮತ್ತು ಲಾಸ್ಟ್ ಒಂದು ಇಲ್ಲಿ ಒಂದು ಬರ್ತೈತಲ್ಲ ಅದೊಂದು, ಮತ್ತು ಇಲ್ಲಿ ಕಡೆ ಎಷ್ಟು ಬರ್ತೈತೆ ನೋಡ್ಬೇಕ್ರ ಅದ. ಇದು ಒಂದಕ್ಕೆ ಏನು ಬರ್ತೈತಲ್ಲ ಅದೊಂದು ರೌಂಡ್ ತೋರಿಸ್ತೇನೆ ರೀ. ಸುಮ್ಮನೆ ಸೇಮ್ ಐತಲ್ಲ, ಇನ್ನು ಏನರ ನಡಕ್ಕೆ ಚೇಂಜಸ್ ಮಾಡ್ಕೊಳ್ಳೋದು ಇದ್ರೆ ತೋರಿಸ್ತಿದ್ದೀನಿ ರೀ. ಈಗೇನೀಗ ಮನೆಯಿಂದ ಈಗ 2 ವೀಡಿಯೋದಾಗ ನೋಡಿದಾರಲ್ಲ, ಗೊತ್ತಾಕತ್ತೆ ನಿಮಗೆ. ಇವು ನೋಡಿರಿ, 1 2 3 4 5 6 ಬಂದವಲ್ಲ. ಇಲ್ಲಿ ಹೋಲ್ ಕಾಣತ್ತಾವ ನೋಡ್ರಿ. 1 2 3 4 5 ಹಿಂಗನ ಇದು ಕಡಿಮೆನ ಹಾಕ್ಕೊಂತ ಹೋಗ್ತೈತ್ರಿ. ಅದಕ್ಕೆ ಮತ್ತು ಪದೇ ಪದೇ ಸುಮ್ಮನೆ ಅದು ವಿಡಿಯೋ ಇದಾಕತ್ತಲ್ಲ, ಅದಕ್ಕೆ ಇನ್ನು ಲಾಸ್ಟ್ ಒಂದು ಇರ್ತೈತಲ್ಲ, ಒಂದ್ರದೊಂದು ರೌಂಡ್ ತೋರಿಸ್ಬಿಡ್ತೇನೆ ರೀ. 3 ಚೈನ, ಇಲ್ಲಿ 4ರ ನಡಕ್ಕೆ 4, ಒಂದು ಚೈನ್, ಒಂದು ಡಬಲ್ ಕ್ರೋಶೆ, ಒಂದು ಚೈನ್, ಮತ್ತು ಇಲ್ಲೇ ಡಬಲ್ ಕ್ರೋಶೆ, ಒಂದು ಚೈನ್, ಇಲ್ಲಿ ಮತ್ತು ಡಬಲ್ ಕ್ರೋಶೆ, ಒಂದು ಚೈನ್, ಒಂದು ಡಬಲ್ ಕ್ರೋಶೆ, ಒಂದು ಚೈನ್, ಒಂದು ಡಬಲ್ ಕ್ರೋಶೆ, ಒಂದು ಚೈನ್, ಇಲ್ಲಿ ಸೇಮ್ ಎರಡು ನಡಕ್ಕೆ ಎರಡು, ಒಂದು ಚೈನ್, ಒಂದು ಡಬಲ್ ಕ್ರೋಶೆ, ಒಂದು ಚೈನ್, ಒಂದು ಡಬಲ್ ಕ್ರೋಶೆ, ಒಂದು ಚೈನ್, ಒಂದು ಕ್ರೋಶೆ, ಒಂದು ಚೈನ್, ಒಂದು ಡಬಲ್ ಕ್ರೋಶೆ ಆಯ್ತು, ಒಂದು ಚೈನ್, ಮತ್ತು ಇಲ್ಲೊಂದು ಡಬಲ್ ಕ್ರೋಶೆ, ಇಲ್ಲಿ ಒಂದು ಚೈನ, ಇಲ್ಲಿ ನಾಲ್ಕರ ನಡಕ ನಾಲ್ಕು ನೋಡ್ರಿ. ಇದೇ ಥರ ಇದು ಕಂಟಿನ್ಯೂ ಹಾಕೊಂತ ಹೋಗೈತ್ರಿ. ಏನು ನಡಕ್ಕೆ ಏನು ಚೇಂಜಸ್ ಇಲ್ಲ ನೋಡ್ರಿ. ಇದು ಹಿಂಗೆ ಪೂರ ಹಿಂಗೆ ಬರ್ತೈತ್ರಿ. ಇದು ಒಂದಕ್ಕೆ ಬರಬೇಕಲ್ಲ, ಹಿಂಗೆ ಇದು ಬರ್ತೈತಿ. ಇದೇ ಜಾಸ್ತಿನೇ ಹಾಕ್ಕೊಂತ ಹೋಗ್ತಾವೆ, ಇದು ಕಮ್ಮಿ ಹಾಕ್ಕೊಂತ ಹೋಗ್ತೈತಿ ನೋಡ್ರಿ. ಸೇಮ್ ಇದೇ ಥರ ಐತಿ. ಇನ್ನು ತೋರಿಸಿದ್ರೆ ಲಾಸ್ಟ್ ರೌಂಡ್ ಒಂದು ತೋರಿಸ್ತೀನಿ. ಆಮ್ಯಾಗೇನ ಕೊಚ್ಚೋದು ಕಟ್ಟೋದು, ಇದು ಗೊಂಡೆ ಕಟ್ಟೋದೇನ ನಾ ತೋರಿಸಲ್ಲ ನೋಡ್ರಿ. ಯಾಕಂತಂದ್ರೆ ಫಸ್ಟ್ ಒಂದು ರೌಂಡ್ ಪ್ಲೇಟ್ ಕವರ್ ಏನದ್ದೇನಲ್ರಿ ನಾ ಫಸ್ಟ್ ಸ್ಟಾರ್ಟಿಂಗ್, ಅದಕ್ಕೆ ತೋರಿಸಿದ್ದೇನೆ ಯಾವ ಥರ ಅಂತ ಹೇಳ್ಕ್ಯಾರ.
ಇದಕ್ಕೆ ಕಲರ್ ಏನು ಕಟ್ಟಲ್ಲ ರೀ, ನಾ ವೈಟನ್ನು ಕಟ್ಬಿಡ್ತೇನೆ. ವೈಟನ್ನು ಚೈನ್ ಹಾಕ್ತೇನೆ, ವೈಟನ್ನು ಗೊಂಡೆ ಕಟ್ತೇನೆ. ಅಂದ್ರೆ ಫುಲ್ ವೈಟ್ ಆಕತ್ತಲ್ಲ, ಚಂದ ಅನಿಸ್ತೈತೆ ರೀ. ಮತ್ತು ಇದನ್ನು ನಮ್ಮ ಮಮ್ಮಿ ಹೆಂದಿಲ್ಲ ಅಂತ ನೋಡ್ರಿ. ನಾನು ನಮ್ಮ ಮಮ್ಮಿನ ಹೆನದಾರ ಅಂತ ಅನ್ನಕತ್ತಿದ್ನಿ. ನಮ್ಮ ಮಮ್ಮಿ ದೊಡ್ಡವ್ವ ಇರ್ತಾರೆ ಇಲ್ಲಿ ಊರಾಗ, ಅಮ್ಮ ನಮ್ಮಮ್ಮ ಅವ್ರು ಹೆನದಾರಂತ ಇದನ್ನು. ನಮ್ಮ ಅಮ್ಮನ ಹೆಣ್ಕೆ ನೋಡ್ರಿ ಹೆಂಗದಾವ, ಮುತ್ತು ಪೋನಸ್ದಂಗೆ ಕಾಣಿಸ್ತಾವೆ. ಅವ್ರ ಹೆಣ್ಕೆ ನೋಡಿದ್ರೆ ನಾವು ಹೆಣೆಯೋದೇನೂ ಅಲ್ಲ ನೋಡ್ರಿ, ಅಷ್ಟು ಚಂದ ಹೆಣದಾರ ಅವರೆಲ್ಲ. ಅವರು ನೋಡಿ ಅವರ ಕಲ್ಸಿದ್ರಿ ನನಗೆ ಹೆಣ್ಕಿ. ಅವರಿಂದ ನಾ ಹೆಣ್ಯಾಕ ಕಲ್ತಿದ್ದು ನಾನು. ಭಾಳ ಚಂದ ಹೆಣಿತಾರೆ ಅವ್ರು. ಯಾವಾಗಾರ ಸಾಧ್ಯ ಆದ್ರೆ ಅವ್ರ ಹೆಣ್ಕೆ ಎಲ್ಲ ತೋರಿಸ್ತೇನೆ ಒಂದು ಸತಿ ಅವ್ರ ಮನೆಗೆ ಹೋದಾಗ. ಭಾಳ ಚಂದ ಚಂದ ತೋರಣ ಇದು ಎಲ್ಲ ಭಾಳ ಚಂದ ಹೆಣದಾರ ರೀ ಅವ್ರು. ಅವರಿಂದನ ನಾವು ಕಲ್ತಿದ್ರಿ. ಈಗಾದ್ರೆ ಫೋನ್ ಇರ್ತಾವೆ, ನಮ್ಗೆ ಎಂಥವು ಬೇಕು ಅಂಥವು ನೋಡ್ಕ್ಯಾರ ನಾವೆಲ್ಲ ಹೆಣ್ಕೋತೇವೆ ಡಿಸೈನ. ಆದ್ರೆ ಇದನ್ನು ಇಲ್ಲಂದ್ರೂ ಈಗ ಒಂದು 20-25 ವರ್ಷದ ಹಿಂದೆ, 20 ವರ್ಷದ ಹಿಂದರ ಹೆಣದಿರ್ಬೇಕು ರೀ ಇದನ್ನು ಅವ್ರು. ಅಷ್ಟು ಚೆಂದಾಗೈತೆ ನೋಡಿರಿ. ನಮ್ಮ ಮಮ್ಮಿ ಹೆಣ್ದಾರ ಅಂತ ಅನ್ನಕತ್ತಿದ್ನೆಲ್ಲ, ಮಮ್ಮಿ ಅಂದ್ರೆ ಇಲ್ಲ ನಾ ಹೆಣ್ದಿಲ್ಲ ಅದನ್ನು, ಅಮ್ಮ ದೊಡ್ಡವ್ವ ಹೆಣದ್ದಾರ ಅಂತ ಹೇಳ್ಕ್ಯಾರ. ಇದು ಫ್ಲವರ್ <laughs> ನನಗೆ ಬರ್ತಿರ್ಕಿಲ್ಲ ರೀ. ಫ್ಲವರನ್ನು ನಮ್ಮ ಮನೆ ಮಾಡಕ್ಕೆ ಕಲಿಸಿದಾಳೆ ನನಗೆ ಇಂಥದ್ದು. ಇದನ್ನು ಹೇಳಿಲ್ಲ ನಾ ವಿಡಿಯೋದಾಗ, ಒಂದು ಸತಿ ಶೇರ್ ಮಾಡ್ಕೋತೀನಿ ಈ ಥರ ಗುಲಾಬಿ ಹೂವು. ಮತ್ತು ಇನ್ನು ಲಾಸ್ಟ್ ರೌಂಡ್ನಾಗ ಸಿಗ್ತೀನಿ ರೀ. ಹಾಯ್ ಫ್ರೆಂಡ್ಸ್, welcome back ನೋಡಿರಿ. ಇದು ಫಿನಿಶ್ ಆಯ್ತು ನೋಡಿರಿ, ಮುಗೀತಿಲ್ಲಿಗೆ. ಇದು ನೋಡಿರಿ ಒಂದು ಬಂದೈತೆ ಕೌಂಟ, ಇವ 10 ಬಂದಿದ್ದಾವೆ ರೀ. ಇವು ಇಲ್ಲಿಂದ ಇಲ್ಲಿ 10 ಬಂದಿದ್ದಾವೆ, ಇದು ಒಂದೈತಿ. ಇಲ್ಲಿಗೆ ಎಂಡ್ ಆತು ನೋಡಿರಿ. ಇದಂದ್ರೆ ಸೇಮ್ ಇತ್ತಲ್ಲ ಇಲ್ಲಿ, ಅದಕ್ಕೆ ಇದನ್ನ ನೆಕ್ಸ್ಟ್ ಇಲ್ಲಿಂದ ತೋರ್ಸಕ್ಕೆ ಹೋಗ್ಲೇ ಇಲ್ಲ ರೀ. ಆರನೇ ಇತ್ತರಿಂದ ಇಲ್ಲಿ ಮುಗ್ದೈತೆ ನೋಡಿರಿ. ಇದು ಸೇಮನ ಅಂತ ಹೇಳಿದ್ನಲ್ಲ, ಹಂಗೆ ಇಲ್ಲೇ ಜಾಸ್ತಿ ಮಾಡ್ಕೊತ ಹೋಗೋದ, ಇಲ್ಲೇ ಕಡಿಮೆ ಮಾಡ್ಕೊತ ಹೋಗೋದು, ಹಿಂಗೆ ಬಂದೈತೆ ನೋಡಿರಿ. ಇದು ಫಿನಿಶ್ ಆತು ನೋಡಿರಿ, ಹೆಂಗಾಗೈತೆ ಅಂತ ಹೇಳ್ರಿ. ಇಷ್ಟ ಆದ್ರೆ ಒಂದು ಲೈಕ್, ಶೇರ, ಕಮೆಂಟ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರು ವಿಡಿಯೋ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಕರ್ ನೋಡಿರಿ. ಮತ್ತು ಸಿಗೋಣ್ರಿ ಇನ್ನೊಂದು ವಿಡಿಯೋದೊಂದಿಗೆ. ಬಾಯ್. ಇದನ್ನು ಮಾಡ್ಕ್ಯಾರ ಇಲ್ಲೇ ಹಿಂಗೆ ಚೈನ್ಗಳು ಹಾಕೊಂಡ್ಕಾರ ಇಲ್ಲಿಂದ ಹಿಂಗೆ ನಿಮ್ಗೆ ಎಷ್ಟೆಷ್ಟು ಗ್ಯಾಪಿಗೆ ಬೇಕಾ, ಸಣ್ಣ ಸಣ್ಣಗೆ ಬೇಕಾದ್ರೆ ಸಣ್ಣ ಸಣ್ಣಕ್ಕೆ ಹಾಕೋರಿ, ಇಲ್ಲ ಲೆಂತಿಗೆ ಜಾಸ್ತಿ ಬೇಕಾದ್ರೆ ಹಾಕೊಂಡ್ಕಾರ ನೀವು ಕುಚ್ಚು ಕಟ್ಕೋಬೋದು ರೀ ನಿಮ್ಮ ಇದ್ರ ಮ್ಯಾಗ. ಇದಕ್ಕೆ ವೈಟನ್ನ ಚೈನ್ ಹಾಕಿ ವೈಟನ್ನ ಕುಚ್ಚು ಕಟ್ತೇನೆ ರೀ ನಾ. ಮತ್ತು ಕಲರ್ ಅದು ಕಟ್ಟಕ್ಕೆ ಹೋಗಲ್ಲ, ಫುಲ್ ವೈಟನ್ನ ಮಾಡಿಬಿಡ್ತೇನೆ ಇದನ್ನ. ನೋಡಿರಿ ಯಾವ ಥರ ಬಂದೈತೆ ಅಂತ ಹೇಳ್ಕ್ಯಾರ. ಇಷ್ಟ ಆದ್ರೆ ಒಂದು ಲೈಕ್, ಶೇರ, ಕಮೆಂಟ್ ಮಾಡಿರಿ. ಮತ್ತು ಇನ್ನೂ ತನಕ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಕಾರ ವಿಡಿಯೋ ನೋಡಿರಿ. ಮತ್ತು ಸಿಗೊಂಡ್ರೆ ಇನ್ನೊಂದು ವಿಡಿಯೋದೊಂದಿಗೆ. ಬಾಯ್.